Hi, welcome back my YouTube channel. ಹೇಗಿದ್ದೀರಾ ಎಲ್ಲರೂ? ಬೆಳಿಗ್ಗೆ ತಿಂಡಿಗೆ ರೊಟ್ಟಿ ಮಾಡ್ಕೋತಾ ಇದ್ದೇನೆ. ಇದು ರುಬ್ಲಿಕ್ಕೆ. ಹಾಗೆ ಹಸಿಮೆಣಸು ಚಟ್ನಿ ಮಾಡ್ಕೋತಾ ಇದ್ದೀನಿ. ಕಾಯಿ ಮೆಣಸು ಹಸಿಮೆಣಸು ಚಟ್ನಿ ಮಾಡ್ಕೋತಾ ಇದ್ದೀನಿ. ಬಟ್ಟೆ ಎಲ್ಲ ಒಗ್ದಾಯಿತು. ಇವಾಗ ಒಣಗಲಿಕ್ಕೆ ಹಾಕಲಿಕ್ಕೆ ಬಿಸಿಲಿಲ್ಲ, ಮಳೆ ಬರ್ತದಾ ಅನಿಸ್ತದೆ. ಮೋಡಾಗಿದೆ ನೋಡಿ. ಹಾಗೆ ಮಟನ್ ಸಾಂಬಾರು ಮಾಡುವ ಅಂತ 2 kg mutton ಇದೆ ಇದರಲ್ಲಿ. ಕ್ಲೀನ್ ಮಾಡಿದ್ದೀನಿ, ಇನ್ನೊಂದು ಸಲ ಕ್ಲೀನ್ ಮಾಡಬೇಕು ಇದನ್ನು. ಹಾಗೆ ಫಿಶ್ ಫ್ರೈ ಮಾಡುವ ಅಂತ, ಬಂಗಡೆ ಫಿಶ್ ಫ್ರೈ. ಮೆಣಸು ಮತ್ತು ಕೊತ್ತಂಬರಿ ಹಾಕ್ಕೊಂಡು ಹುರ್ಕೋತಾ ಇದ್ದೇನೆ ಸಾಂಬಾರು ಮಾಡಲಿಕ್ಕೆ, ಮಟನ್ ಸಾಂಬಾರು. ಇದನ್ನು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಹಾಗೆ ದೊಡ್ಡ ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕೋತಾ ಇದ್ದೇನೆ. ಅದು ಬಿಸಿಯಾದಾಗ ಅದಕ್ಕೆ ಚಕ್ಕೆ ಲವಂಗ ಪಲಾವ್ ಎಲ್ಲ ಹಾಕೋತಾ ಇದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಹಾಗೆ ಬೇಯಿಸಿರುವ ಮಟನ್ ಹಾಕೋತಾ ಇದ್ದೇನೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ಇದಕ್ಕೆ ರುಬ್ಬಿರುವ ಮಸಾಲ ಹಾಕೋತಾ ಇದ್ದೇನೆ. ಇದನ್ನು ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡುವ.
ಹಾಗೆಯೇ ಮನೆ ಹೊರಗಡೆ ಸ್ವಲ್ಪ ಇವತ್ತು ಕ್ಲೀನ್ ಮಾಡಲಿಕ್ಕಿತ್ತು. ತೆಂಗಿನ ಗರಿ ಎಲ್ಲ ಕಟ್ ಮಾಡಿಕೊಂಡು ತೆಂಗಿನ ಬುಡಕ್ಕೆಲ್ಲ ಹಾಕಿದೆ. ಹುಲ್ಲೆಲ್ಲ ತೆಗಿಲಿಕ್ಕಿದೆ ಇನ್ನೂ ಸ್ವಲ್ಪ. ಮಳೆ ಬಂದರೆ ಮತ್ತೆ ಕಷ್ಟ ಆಗುತ್ತೆ ಅಂತ ಹೇಳ್ಕೊಂಡು ಇವಾಗಲೇ ಕ್ಲೀನ್ ಮಾಡ್ತಾ ಇದ್ದೇನೆ ಎಲ್ಲ. ಓಕೆ, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.